ಲಾಭಾಂಶ ಇಷ್ಟರ ತನಕ ಕೊಡ್ಲಿಲ್ಲ. ಒಂದು ಸಲ ಕೊಟ್ಟರು ಐದೈದು ರೂಪಾಯಿ. ನಾವು ಒಂದೂವರೆ ಸಾವಿರ ರೂಪಾಯಿ ಕಂತ ಹಾಕುವಾಗ ನಮಗೆ ಐದು ರೂಪಾಯಿ ಯಾಕೆ? ನಮಗೆ ಐದು ಜನರಿಗೆ ಐದೈದು ರೂಪಾಯಿ ಬಂದದ್ದು.
ಟೀ ಕೂಡ ಸಿಗುದಿಲ್ಲ.
ಹಾ, ಅದನ್ನು ವಾಪಸ್ಸೇ ಕಳಿಸಿದ್ದೇವೆ, ಬೇಡ ಅಂತ ನಮಗೆ.
ಈಗ ನಿಮಗೆ ಕಟ್ಟಕ್ಕಾಗದೆ ನಿಲ್ಸಿದ್ದ ಅಲ್ಲ, ನಿಮಗೆ ನೀವು ಈಗ ಕಟ್ಟಿದ್ದು ಲೆಕ್ಕಾಚಾರ ನಮಗೆ ಬೇಕು ಅಂತ ನಿಲ್ಸಿದ್ದ?
ಲೆಕ್ಕಾಚಾರ ಬೇಕು ಅಂತ ಹೇಳಿ.
ಇನ್ಸೂರೆನ್ಸ್ ಉಂಟು, ಮೈಕ್ರೋ ಬಚತ್, ಬೇರೆ ಎಲ್ಲಿಯೂ ಆಗುದಿಲ್ಲ ಅಂತ ನಂಗೆ ಸಂಘದ ಸೇವಾನಿರತರೇ ಹೇಳಿದ್ದು ನಂಗೆ.
ಹ್ಮ್ ಹ್ಮ್ ಎಲ್ಲಿ ಆಗುದು?
ನಮ್ದು ಕೂಡ ಮನ್ನಾ ಆಗ್ಬೇಕು, ನಾವು ಕಟ್ಟುದಿಲ್ಲ ಇನ್ನು. ಸ್ಟೇಟ್ಮೆಂಟ್ ಸಿಗ್ಬೇಕು ನಮಗೆ, ಆಮೇಲೆ ನಾವು ಕಟ್ಟುದು ಎಂತ ಅಂತ ಹೇಳಿ.
ನಮ್ಮ ಒಟ್ಟಿಗೆ ಒಬ್ಬ ಸೇರಿದವನಿಗೆ ತಲೆಯಲ್ಲಿ ಒಂದು ಆಪರೇಷನ್ ಆಯ್ತು, ಅವನಿಗೆ ಇಷ್ಟರ ತನಕ ಸುರಕ್ಷೆ ಸಿಗ್ಲಿಲ್ಲ. ಗವರ್ಮೆಂಟ್ ಹಾಸ್ಪಿಟಲ್ ಇಂದ ಕೊಡುದು ಒಂದೇ ಒರಿಜಿನಲ್ ಬಿಲ್.
ಹ್ಮ್
ಇವರು ಗಡಿ ಗಡಿ ಕೇಳಿದ್ರೆ ಬಿಲ್ ಎಲ್ಲಿಂದ ಕೊಡುದು ಇವರಿಗೆ?
ನನ್ನ ಗಂಡ ತೀರೋಗಿ ಅರ್ಜಿ ಹಾಕಿದ್ದು ನನಗೆ ಸಿಕ್ಕಿಲ್ಲ, ಸಾಲ ಮನ್ನಾ ಆಗಿದೆ.
ಹಾ, ಏನ್ ಹೇಳಿದ್ರು ಅದಕ್ಕೆ?
ಬರ್ತದೆ ಬರ್ತದೆ ಅಂತ ಹೇಳಿ ಬರಲಿಲ್ಲ.
ಹಾ,
ನಾವು ನಮ್ಮ ಮಿಷಿನ್ ಕೊಂಡೋಗಿ ಕೆಲಸ ಮಾಡುವುದು, ಅದು ಹಾಳಾದ್ರೆ ಇಷ್ಟರ ತನಕ ಬಿಲ್ಲು ಸಹ ಬರ್ಲಿಲ್ಲ. ಪೆಟ್ರೋಲು ನಮ್ಮ ಇದ್ದೆ ಹೋಗುದು, ನಾವು ಅದು ಬಿಲ್ ತಗೊಳ್ತಾರೆ, ಬರ್ಲಿಲ್ಲ, ಹಣ ಬರ್ಲಿಲ್ಲ.
ನಿಮ್ಮ ಕೈಯಲ್ಲಿ. ಹಾ,
ಬಿ ಪಿ ಜಾಸ್ತಿ ಆಗಿ ಒಂದು ವಾರ ಐ ಸಿ ಇದ್ದೆ, ಏನು ಸಿಗ್ಲಿಲ್ಲ ನಂಗೆ.
ಸುರಕ್ಷ ಸುರಕ್ಷೆ ಮಾಡಿದ್ರ?
ಸುರಕ್ಷಾ ಮಾಡಿದ್ದೆ, ಸಿಗ್ಲಿಲ್ಲ.
ಹಾ
ಅದೇ ನೇತ್ರಾವತಿ ಅವರ ಒಂದು ಸಂಘದ್ದು ಮನ್ನಾ ಮಾಡಿದ್ದಾರೆ, ಅದೇಗೆ ಅವರ ಒಂದೇ ಸಂಘದ್ದು ಮನ್ನಾ ಆಗುದು?
ಹ್ಮ್ ಹೌದು ಹೌದು ಹೌದು.
ನಾನು ಬ್ಯಾಂಕಲ್ಲಿ ಕೇಳುವಾಗ ಮ್ಯಾನೇಜರ್ ಹೇಳಿದ್ದು ಅದು ಎಸ್ ಕೆ ಡಿ ಪಿ ಅವರು ಹಾಕಿದ್ದು ಅಂತ ಹೇಳಿದ್ರು.
ಹ್ಮ್
ಇವರು ಮೊನ್ನೆ ಸೂಪರ್ವೈಸರ್ ಬಂದವರು ಇವರ ಹತ್ರ ಹೇಳಿದ್ದು ಹೆಗ್ಗಡೆ ಅವರು ಹಾಕಿದ್ದು ಅಂತ.
ಹ್ಮ್ ನಿಮ್ಗೆ ಕಟ್ಲಿಕ್ಕೆ ಕಷ್ಟ ಆಗಿ ನಿಲ್ಲಿಸಿದ್ದ ಅಲ್ಲ ನಿಮ್ಮ ಡಾಕ್ಯುಮೆಂಟ್ ಬೇಕು ಅಂತ?
ಇಲ್ಲ, ಕಟ್ಬೇಕಂತುಂಟು, ಡಾಕ್ಯುಮೆಂಟ್ ಕೊಟ್ಟರೆ ಕಟ್ತೇವೆ.
ಹ್ಮ್ ಹ್ಮ್
ಅದೇ ನಾವು ಸಹ ಹಾಗೆ ಕೂಲಿ ಕೆಲಸ ಮಾಡಿ ಕಟ್ಟುದಲ್ಲ.
ವೀರೇಂದ್ರ ಹೆಗ್ಗಡೆ ಅವರೇ, ನೋಡಿ, ನೇತ್ರಾವತಿ ಸಂಘಕ್ಕೆ ಮಾತ್ರ ನೀವು ಯಾಕೆ ಮನ್ನಾ ಮಾಡಿದ್ದೀರಾ? ಇವ್ರದ್ದು ಸಾಲ ಯಾಕೆ ಮನ್ನಾ ಆಗ್ಲಿಲ್ಲ? ಹೇಗೆ ಗೊತ್ತಾಯ್ತು ನಿಮ್ಗೆ ಈಗ ಸಾಲ ಕಟ್ಟಬಾರ್ದು, ನಮ್ಗೆ ಈಗ ಮೋಸ ಆಗಿದೆ ಅಂತ ಹೇಗೆ ಗೊತ್ತಾಯ್ತು?
ಈ ನೇತ್ರ ಸಂಘದವರು ಇದ್ದಾರಲ್ಲ, ಅವರು ಲೋನು ಮನ್ನಾ ಆಗಿದೆಯಲ್ಲ, ಅದಕ್ಕೆ ನನಗೆ ಗೊತ್ತಾದ್ದು.
ಹಾ ಹ್ಮ್
ಹೆಗ್ಗಡೆ ಅವರು ಹೇಳಿದ್ದು ಬ್ಯಾಂಕಿಂದ ಹಣ ಕೊಡುದಂತ.
ಹಾ
ಈಗ ಬ್ಯಾಂಕಿಂದ ಹಣ ಕೊಡುದಾದ್ರೆ ನಂಗೆ ಅಷ್ಟೇ, ನಮಗೆ ಸ್ಟೇಟ್ಮೆಂಟ್ ಬ್ಯಾಂಕಿನವರೇ ಕೊಡ್ಬೇಕು, ಮತ್ತೆ ಇವರು ಅಲ್ಲಿಂದ ಯಾಕೆ ಕಳಿಸುದು?
ಹಣ ಕಟ್ಟಬೇಕು ಅಂತ ಹೇಳಿದ್ರು.
ಹಾ ಕಟ್ಟದಿದ್ರೆ ಏನ್ ಮಾಡ್ತಾರೆ?
ಅದು ಹೇಳಿಲ್ಲ.
ಹೇಳಿಲ್ವಾ? ಹಾ, ನೀವು ಕೇಳ್ಬೇಕಿತ್ತು, ಕಟ್ಟದಿದ್ರೆ ಏನ್ ಮಾಡ್ತೀರಿ ನೀವು? ಸಾಲ ಮನ್ನಾ ಮಾಡಿದ್ದು ಸರ್ಕಾರ, ಇವರು ಹೇಳುದು ಹೆಗ್ಡೆ ಅವರು ಮನ್ನಾ ಮಾಡಿದ್ದಾರೆ ಅಂತ, ಹೆಸರು ಬರ್ಲಿ ಅಂತ ಪುನಃ.
ಸರ್ಕಾರ ಹಾ ಹೆಸರು ಬರ್ಲಿ,
ಸರಿ, ಹೆಗ್ಡೆ ಅವರು ಆಗಿದ್ರೆ ಎಲ್ಲರದು ಮನ್ನಾ ಮಾಡ್ಲಿ. ಹೆಗ್ಡೆ ಅವರೇ, ನಿಮ್ಮದು ಸಂಘ ಆದ್ಮೇಲೆ ನಿಮಗೆ ಸ್ಟೇಟ್ಮೆಂಟ್ ಕೊಡ್ಲೇಬೇಕು, ಯಾಕಂದ್ರೆ ಅದು ನಾವು ಹೇಳುದಲ್ಲ ಕೊಡ್ಬೇಕು ಅಂತ ಆರ್ ಬಿ ಐ ಹೇಳುದು.
ಮನ್ನಾ ಮಾಡ್ಲಿ ಈಗ. ಹೌದು.
ನಿಮ್ಮ ಹೆಸರು?
ರಾಜೀವಿ.
ಧರ್ಮಸ್ಥಳ ಸಂಘದಲ್ಲಿ ಇದ್ದೀರಾ ನೀವು?
ಹೌದು, ಇದ್ದೇವೆ.
ಯಾವ ಸಂಘದ ಹೆಸರು ಹೇಗೆ?
ಧರ್ಮಶ್ರೀ.
ಧರ್ಮಶ್ರೀಯ. ಈಗ ನೀವು ಸಾಲ ಕಟ್ಟುವುದನ್ನು ನಿಲ್ಸಿದ್ದೀರಾ?
ನಿಲ್ಲಿಸಿದ್ದೇನೆ.
ಎಷ್ಟು ದಿನ ಆಯ್ತು ನಿಲ್ಸಿ?
ಒಂದು ವಾರ ಆಯಿತು.
ಒಂದು ವಾರ ಆಯ್ತಾ? ನಿಲ್ಸ್ಬೇಕು ಅಂತ ಹೇಗೆ, ಯಾರು ಹೇಳಿದ್ ನಿಮ್ಗೆ? ಹೇಗೆ ಗೊತ್ತಾಯ್ತು ಇದು?
ನಾವು ನೇತ್ರಾವತಿ ಸಂಘದವರು.
ಅವರು ಕಟ್ಟುವುದಿಲ್ಲ, ಅವ್ರದ್ದು ಸಾಲ ಮನ್ನಾ ಮಾಡಿದ್ದಾರೆ ಅಂತ ನಿಮಗೆ ಗೊತ್ತಾಯ್ತು.
ಹೌದು ಹೌದು ಹೌದು
ಹಾ, ಮತ್ತೆ ನೀವು ಸ್ಟೇಟ್ಮೆಂಟ್ ಎಲ್ಲ ಕೇಳಿದ್ರಿ, ಅದಕ್ಕೆ ಕೊಡ್ಲಿಲ್ಲ ಅವರು.
ಹೌದು ಹೌದು
ಅದಕ್ಕೆ ನೀವು ಕೂಡ ಅಲ್ಲಿವರೆಗೂ ನಾವು ಕಟ್ಟುವುದಿಲ್ಲ ಅಂತ ತೀರ್ಮಾನ ಮಾಡಿದ್ರಿ.
ಹೌದು.
ಈಗ ನೀವು ಕಟ್ಟಕ್ಕಾಗದೆ ನಿಲ್ಸಿದ್ದ ಅಲ್ಲ, ನಿಮಗೆ ನೀವು ಈಗ ಕಟ್ಟಿದ್ದು ಲೆಕ್ಕಾಚಾರ ನಮಗೆ ಬೇಕು ಅಂತ ನಿಲ್ಸಿದ್ದ?
ಲೆಕ್ಕಾಚಾರ ಬೇಕು ಅಂತ ಹೇಳಿ.
ಹಾ, ಲೆಕ್ಕಾಚಾರ ಸಿಕ್ಕಿದ್ರೆ ನೀವು ಬಾಕಿ ಇದ್ರೆ ಕಟ್ತೀರಾ, ಬ್ಯಾಂಕಿಂದ ಕೊಟ್ಟಿದ್ದು ಹೌದಾದ್ರೆ ಕಟ್ತೀರಾ.
ಹೌದು.
ಎಷ್ಟು ವರ್ಷ ಆಯ್ತು ನೀವು ಸಂಘಕ್ಕೆ ಸೇರಿ?
ಏಳು ವರ್ಷ.
ಏಳು ವರ್ಷ ಆಯ್ತು. ಏಳು ವರ್ಷದಲ್ಲಿ ನಿಮಗೆ ಅನುಕೂಲ ಆಗಿದೆಯಾ ಧರ್ಮಸ್ಥಳ ಸಂಘದಲ್ಲಿ? ಅಲ್ಲ ಬಡ್ಡಿ ಕಟ್ತಾನೆ ಹೋಗಿದ್ದ?
ಅನುಕೂಲ ಆಗಲಿಲ್ಲ.
ಅನುಕೂಲ ಆಗ್ಲಿಲ್ಲ, ಬಡ್ಡಿ ಜಾಸ್ತಿ ಜಾಸ್ತಿ ಇದೆ.
ಇಲ್ಲ ಇಲ್ಲ.
ಸರಿ, ಇನ್ನು ಮುಂದೆ ಏನು ತೀರ್ಮಾನ ಮಾಡಿದ್ದೀರಾ?
ಕಟ್ಟುದಿಲ್ಲ.
ಕಟ್ಟುದಿಲ್ಲ. ನ್ಯಾಯ ಸಿಗುವ ತನಕ ಕಟ್ಟುದಿಲ್ಲ. ನಮ್ಮ ದಾಖಲೆ ಸಿಗುವ ತನಕ ನಾವು ಕಟ್ಟುದಿಲ್ಲ.
ಹೌದು. ನನ್ನ ಗಂಡ ತೀರೋಗಿ ಅರ್ಜಿ ಹಾಕಿದ್ದು ನನಗೆ ಸಿಗ್ಲಿಲ್ಲ, ಸಾಲ ಮನ್ನಾ ಆಗ್ಲಿಲ್ಲ.
ಮಾಡಲಿಲ್ಲ. ನೀವು ಪಿ ಆರ್ ಕೆ ಕಟ್ಟಿದ್ದೀರಾ, ಅದರಲ್ಲಿ ಇಬ್ಬರಿಗೆ ಬರ್ತದೆ, ಗಂಡ ಹೆಂಡತಿ ಇಬ್ಬರು ಕೂಡ ಕಟ್ಟಬೇಕು. ಅದರಲ್ಲಿ ಯಾರು ತೀರ್ಕೊಂಡ್ರು ಅವ್ರದ್ದು ಸಾಲ ಮನ್ನಾ ಆಗಬೇಕು.
ಮನ್ನಾ ಆಗ್ಲಿಲ್ಲ.
ಆಗ್ಲಿಲ್ಲ, ಮಾಡಲಿಲ್ಲ. ನೀವು ಕೇಳಿದಿರಾ?
ಕೇಳಿದ್ದೇನೆ, ಅರ್ಜಿ ಹಾಕಿದ್ದೇನೆ,
ಹಾಂ, ಏನು ಹೇಳಿದ್ರು? ಹಾಂ, ಏನು ಹೇಳಿದ್ರು ಅದಕ್ಕೆ?
ಬರ್ತದೆ ಬರ್ತದೆ ಅಂತ ಹೇಳಿದ್ರು, ಬರ್ಲಿಲ್ಲ ಇನ್ನು.
ಹಾಂ, ಬರಲಿಲ್ಲ. ನೋಡಿ, ಎಲ್ಲರಿಗೂ ಇದೇ ಥರ ಒಂದಲ್ಲ ಒಂದು ರೀತಿಯಲ್ಲಿ ಬರ್ತದೆ ಬರ್ತದೆ ಅಂತ ಹೇಳಿ ಮತ್ತೆ ಬರುವುದಿಲ್ಲ. ನಿಮ್ಮ ಡಾಕ್ಯುಮೆಂಟ್ ಸರಿಯಾಗಿಲ್ಲ, ಐದು ವರ್ಷ ಆಯಿತು, ನಿಮ್ಮದು ಆ ಡಾಕ್ಯುಮೆಂಟ್ ಸರಿ ಇಲ್ಲ, ಈ ಡಾಕ್ಯುಮೆಂಟ್ ಸರಿ ಇಲ್ಲ.
ಐದು ವರ್ಷ ಆಯ್ತು.
ಮತ್ತು ಅದರಲ್ಲೂ ಕೂಡ ಉಂಟು. ಈಗ ಒಬ್ಬರು ಸತ್ತೋದ್ರೂ ಕೂಡ ಅದರಲ್ಲಿ ಆಕ್ಸಿಡೆಂಟ್ ಆದರೆ ಸಿಗುವುದಿಲ್ಲ, ಆತ್ಮಹತ್ಯೆ ಮಾಡಿಕೊಂಡ್ರೆ ಸಿಗುವುದಿಲ್ಲ, ಈ ಥರ ಎಲ್ಲ ಉಂಟು ಕೆಲವೊಂದು. ಈ ಥರ ಸತ್ತರೆ ಸಿಗುವುದಿಲ್ಲ, ಈ ಥರ ಸತ್ತರೆ ಸಿಗುವುದಿಲ್ಲ. ಫಸ್ಟಿಗೆ ಎಲ್ಲ ಹೇಳ್ತಾರೆ ಸಂಪೂರ್ಣ ಸುರಕ್ಷಾ ಅಂತ, ಏನಾದರೂ ನಿಮಗೆ ಸಿಗ್ತದೆ ಅಂತ ಹೇಳ್ತಾರೆ, ಮತ್ತೆ ಯಾವುದಕ್ಕೂ ಇಲ್ಲ. ಈ ಥರ ಹೇಳಿ, ನಿಮ್ಮ ಹೆಸರು?
ಸೀತಾ.
ಸೀತಾನ.
ಹ್ಮ್.
ಹೇಳಿ, ಯಾವ ಸಂಘದಲ್ಲಿರುವುದು ನೀವು?
ಧರ್ಮಶ್ರೀ.
ಧರ್ಮಶ್ರೀಯ.
ಹ್ಮ್.
ಹಾಂ, ಎಷ್ಟು ವರ್ಷ ಆಯಿತು ನೀವು ಸೇರಿ?
ಏಳು ವರ್ಷ.
ಏಳು ವರ್ಷ ಆಯಿತು. ಈಗ ಸಾಲ ಉಂಟಾ?
ಹ್ಮ್.
ಎಷ್ಟು ಸಾಲ ಉಂಟು?
ಒಂದು ಲಕ್ಷ.
ಒಂದು ಲಕ್ಷ ಸಾಲ ಉಂಟು. ಈಗ ನೀವೆಲ್ಲರೂ ಸೇರಿ ತೀರ್ಮಾನ ಮಾಡಿದ್ದೀರಾ. ಈಗ ನೇತ್ರಾವತಿ ಸಂಘ ಸಾಲ ಮನ್ನಾ ಮಾಡಿದ್ದು ನೀವು ಕೂಡ ಪ್ರಶ್ನೆ ಮಾಡ್ತಾ ಇದ್ದೀರಾ. ನಿಮ್ಮ ಮನೆಗೆ ಬಂದ್ರಾ? ಗಲಾಟೆ ಮಾಡಿದ್ರಾ? ಏನಿಲ್ಲ, ಸಮಸ್ಯೆ ಇಲ್ಲ, ನಿಮಗೇನು ಸಮಸ್ಯೆ ಇಲ್ಲ. ನಿಮಗೆ ಕಟ್ಟಲಿಕ್ಕೆ ಕಷ್ಟ ಆಗಿ ನಿಲ್ಲಿಸಿದ್ದ ಅಲ್ಲ ನಿಮ್ಮ ಡಾಕ್ಯುಮೆಂಟ್ ಬೇಕು ಅಂತ?
ಇಲ್ಲ, ಕಟ್ಬೇಕಂತುಂಟು, ಡಾಕ್ಯುಮೆಂಟ್ ಕೊಟ್ಟರೆ ಕಟ್ತೇವೆ.
ಹ್ಮ್ ಹ್ಮ್ ನೀವು ಕಟ್ಟಿದ್ದು ಜಾಸ್ತಿ ಆಗಿದೆ ಅಂತ ನಿಮ್ಮ ಮನಸ್ಸಲ್ಲಿ ಉಂಟಾ?
ಹ್ಮ್, ಉಂಟುಂಟು.
ಆ ಇನ್ಶೂರೆನ್ಸ್ ಅದೆಲ್ಲ ಡೂಪ್ಲಿಕೇಟ್ ಮಾಡಿದ್ದಾರೆ, ನಿಮಗೆ ಗೊತ್ತಿಲ್ಲ.
ಹ್ಮ್, ಹೌದು.
ಹೆಚ್ಚುವರಿ ಬಡ್ಡಿ ಕಟ್ಟಿದ್ದೀರಾ, ಅದು ಕೂಡ ವಾರ ವಾರ ಕಟ್ಟಿದ್ದೀರಾ, ತಿಂಗಳಿಗೊಮ್ಮೆ ಕಟ್ಟಲಿಕ್ಕೆ ಇರುವಂಥದ್ದು.
ಹ್ಮ್ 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 ಹೌದು.
ಅದನ್ನೆಲ್ಲ ಪ್ರಶ್ನೆ ಮಾಡಿ ಕೇಳಿ ನೀವು ಕಟ್ಟಬೇಡಿ ಅಂತ ನಾವು ಹೇಳ್ತಾ ಇಲ್ಲ.
ಹ್ಮ್.
ಒಂದು ರೂಪಾಯಿಗೂ ಅವ್ರು ಲೆಕ್ಕಾಚಾರ ತೋರಿಸ್ಬೇಕು, ಮತ್ತೆ ಕಟ್ಟಿ ನೀವು. ನಿಮ್ಮ ಹೆಸರು?
ನನ್ನ ಹೆಸರು ಜಯಪ್ರಕಾಶ್ ಅಂತ, ಅಣ್ಣಾಲುರಾಯ ಸಂಘದಿಂದ.
ಹಾಂ. ಹ್ಮ್
ನಾನು ಮೊನ್ನೆ ನೇತ್ರಾವತಿ ಸಂಘದವರ ಅವರ ಸಂಘದಲ್ಲಿ ಲೋನು ಮನ್ನಾಗಿದೆ ಅಂತ ಗೊತ್ತಾಯಿತು.
ಹ್ಮ್
ಆಮೇಲೆ ಮಾರನೇ ದಿವಸ ಅವರ ಹತ್ರ ಕೇಳಿ ನಾನು ಸೀದಾ ನಮ್ಮ ಸಂಘದವರು ಸೇರಿಕೊಂಡು ಸೀದಾ ಐವರ್ನಾಡು ಬ್ಯಾಂಕಿಗೆ ಹೋಗಿದ್ದೇವೆ.
ಹ್ಮ್
ಎಸ್ ಬಿ I ಬ್ಯಾಂಕಿಗೆ ಹೋಗಿ ಮ್ಯಾನೇಜರ್ ಹತ್ರ ನಾನು ಕೇಳಿದೆ ಸ್ಟೇಟ್ಮೆಂಟ್ ಅರ್ಜಿ ತೋರಿಸಿ, ಅರ್ಜಿ ಕೈಯಲ್ಲಿ ಹಿಡ್ಕೊಂಡ್ರು ಅವರು.
ಹ್ಮ್ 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 ಹ್ಮ್
ಆವಾಗ ಹೇಳಿದ್ರು, ಸ್ವಲ್ಪ ಹೊತ್ತು ಕೈಯಲ್ಲಿ ಹಿಡ್ಕೊಂಡು ನಿಂತು ಹಾಗೆ ನೋಡ್ತಾ ಇದ್ರು. ಮತ್ತೆ ಹೇಳಿದ್ರು, ಅದು ನೀವು ಸಂಘದ ಆಫೀಸಿಗೆ ಅಲ್ಲಿಂದ S K D R P ಇಂದ ಅಲ್ಲಿಂದ ಇಮೇಲ್ ಅವರು ಕಳಿಸಿದ್ರೆ ನಾವು ಇಲ್ಲಿ ಕೊಡ್ತೇವೆ ಅಂತ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಹಾಗೆ ನಾವು ಬಂದ್ ಸೀದಾ ಬಂದಿದ್ದೇವೆ. ಬಂದು ಬರುವಾಗಲೇ ನಾವು ನಿರ್ಧಾರ ಮಾಡಿಕೊಂಡೇ ಬಂದದ್ದು, ನಾವು ಕಟ್ಟುವುದಿಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್
ಅವರು ಕ ನಮಗೆ ಡಾಕ್ಯುಮೆಂಟ್ ಕೊಟ್ಟರೆ ನಾವು ಕಟ್ತೇವೆ.
ಹೌದು.
ಅದು ಹಾಗೆ. ಮತ್ತೆ ಬುಧವಾರ ದಿವಸ ನಮಗೆ ಸಂಘ ಕಲೆಕ್ಷನ್ ಇರುವುದು ಗುರುವಾರ, ಬುಧವಾರ ಬೆಳಿಗ್ಗೆ ಬಂದರು ಮೇಡಮ್ ಮತ್ತು ಸೂಪರ್ವೈಸರು.
ಗುರುವಾರ. ಹ್ಮ್ ಹ್ಮ್ ಹ್ಮ್
ಸೀದಾ ಫಸ್ಟಿಗೆ ಬಂದದ್ದೇ ಮನೆಗೆ ಬಂದು ಕೇಳಿದ್ರು.
ಹ್ಮ್
ಕೇಳುವಾಗ ಹೇಳಿದೆ, ಲಾಭಾಂಶ ಇಷ್ಟರ ತನಕ ಕೊಡ್ಲಿಲ್ಲ, ಒಂದು ಸಲ ಕೊಟ್ಟರು ಐದೈದು ರೂಪಾಯಿ, ನಾವು ಒಂದೂವರೆ ಸಾವಿರ ರೂಪಾಯಿ ಕಂತು ಹಾಕುವಾಗ ನಮಗೆ ಐದು ರೂಪಾಯಿ ಯಾಕೆ?
ಹ್ಮ್ ಐದು ರೂಪಾಯಿ ಲಾಭಾಂಶ,
ಐದು ರೂಪಾಯಿ ನಮಗೆ ಐದು ಜನರಿಗೆ ಐದೈದು ರೂಪಾಯಿ ಬಂದದ್ದು.
ಟೀ ಕೂಡ ಸಿಗುದಿಲ್ಲ ಒಂದು.
ಹಾ, ಅದನ್ನು ವಾಪಸ್ಸು ಕಳಿಸಿದ್ದೇವೆ, ಬೇಡ ಅಂತ ನಮಗೆ.
ಹಾ ಹಾ
ಅದು ಆ ಆ ನಂತರ ನಮಗೆ ಬರಲೇ ಇಲ್ಲ, ಇಷ್ಟರ ತನಕ ಬರಲಿಲ್ಲ.
ಹ್ಮ್
ಅದು ಕೊಟ್ಟರೆ ಕಟ್ತೇನೆ ಅಂತ ಹೇಳಿದ್ದೇನೆ.
ಹ್ಮ್
ಮತ್ತೆ ಇನ್ನು ಕಟ್ಟುವುದಂತ ನಾನು ಹೇ ಕಟ್ಟುತ್ತೇನಂತ ಕರೆಕ್ಟ್ ಹೇಳಿಲ್ಲ ಅವರಿಗೆ.
ಹ್ಮ್
ಆದ ಬಂದ ಮೇಲೆ ಮತ್ತೆ ನೋಡು ಅಂತ ಹೇಳಿದ್ದೇನೆ.
ಅದೇ ದಾಖಲೆ ಕೊಡ್ಲಿ ಅವರು.
ಹಾ, ದಾಖಲೆ ಅವರು ಕೊಟ್ಟ ಮೇಲೆ ನಾನು
ಬ್ಯಾಂಕಿಂದ ಕೊಟ್ಟಿರೋದು ಹೌದಾದ್ರೆ, ಬ್ಯಾಂಕಲ್ಲಿ ಎಷ್ಟು ಸಾಲ ಬಾಕಿ ಇದೆ ಅಂತ ಗೊತ್ತಿದ್ರೆ, ಇಲ್ಲಿವರೆಗೂ ನೀವು ಕಟ್ಟಿದ್ದು ಬ್ಯಾಂಕಿಗೆ ಹೋಗಿದೆ ಹೌದಾದ್ರೆ, ನಿಮಗೆ ಬ್ಯಾಂಕಿನ ಪಾಸ್ ಪುಸ್ತಕ ಕೊಟ್ರೆ, ಉಳಿತಾಯಕ್ಕೆ ಪಾಸ್ ಪುಸ್ತಕ ಕೊಟ್ರೆ, ಇನ್ನು ಮುಂದಕ್ಕೆ ಇವರ ಹತ್ರ ಕೊಡೋದು ಬೇಡ, ಬ್ಯಾಂಕಲ್ಲೇ ಹೋಗಿ ಕಟ್ತೇವೆ ಅಷ್ಟೇ.
ಹೌದು. ಹಾ, ಬ್ಯಾಂಕಲ್ಲಿ ಹೋಗಿ ಕಟ್ತೇವೆ ನಾವು.
ಮತ್ತೆ ಇನ್ಶೂರೆನ್ಸ್ ಅದು ಇದು ಏನು ಡೂಪ್ಲಿಕೇಟ್ ಮಾಡಿದ್ದಾರೆ ಅದೆಲ್ಲ ಬಡ್ಡಿ ಸಮೇತ ವಾಪಸ್ ಸಿಗ್ಬೇಕು ನಿಮಗೆ. ಒಂದು ರೂಪಾಯಿಗೂ ಕೂಡ ನಾವು ಲೆಕ್ಕ ಬಿಡ್ಲಿಕ್ಕಿಲ್ಲ.
ನಾನು ಯಾ- ನನ್ನದು ಒಂದೂವರೆ ಲಕ್ಷದ್ದು ಇನ್ಸೂರೆನ್ಸ್ ಉಂಟು ಮೈಕ್ರೋ ಬಚತ್.
ಹ್ಮ್ ಹ್ಮ್
ಮತ್ತೆ ಮಿಸ್ಸಸ್ ಐವತ್ತು, ಅವಳದ್ದು ಐವತ್ತು ಸಾವಿರದ್ದು, ಅವಳು ಬೇರೆ ಸಂಘ.
ಹ್ಮ್ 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 ಹ್ಮ್
ಈಗ ಅವಳು ಸಹ ನಿಲ್ಲಿಸಿದ್ದಾಳೆ, ನಾನು ಹೇಳಿ ನಿಲ್ಲಿಸಿದ್ದು ಅದನ್ನು ಸಹ. ಮತ್ತೆ ಅದನ್ನ ನಾನು ಬೇರೆ ಕಡೆ ಕೇಳುವಾಗ ನಂಗೆ ಹೇಳಿದ್ರು ಅದು S K D R P ಅಲ್ಲಿ ಕಟ್ಟುವುದಲ್ಲ, ಕಟ್ಟಲೇಬೇಕು, ಅದರಲ್ಲಿ ಹತ್ತು ಆ, ಕಟ್ಟದಿದ್ರೆ ಬೇರೆ ಎಲ್ಲಿಯೂ ಆಗುದಿಲ್ಲ ಅಂತ ನಂಗೆ ಹೇಳಿದ್ದಾರೆ.
ಎಲ್ಲಿ ಆಗುದು? ಹ್ಮ್ ಅಲ್ಲಿಗೆ ಗೊತ್ತಾಯ್ತಲ್ಲ ನಿಮಗೆ ಡೂಪ್ಲಿಕೇಟ್ ಅಂತ.
ಹಾ, ನಂಗೆ ಗೊತ್ತಾಗಿದೆ.
ಹಾ ಹ್ಮ್ ಹ್ಮ್
ಇನ್ಸೂರೆನ್ಸ್ ಉಂಟು ಮೈಕ್ರೋ ಬಚತ್. ಮತ್ತೆ ಮಿಸ್ಸಸ್ ಐವತ್ತು, ಅವಳದ್ದು ಐವತ್ತು ಸಾವಿರದ್ದು, ಅವಳು ಬೇರೆ ಸಂಘ.
ಹ್ಮ್ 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 ಹ್ಮ್
ಈಗ ಅವಳು ಸಹ ನಿಲ್ಲಿಸಿದ್ದಾಳೆ, ನಾನು ಹೇಳಿ ನಿಲ್ಲಿಸಿದ್ದು ಅದನ್ನು ಸಹ. ಮತ್ತೆ ಅದನ್ನ ನಾನು ಬೇರೆ ಕಡೆ ಕೇಳುವಾಗ ನಂಗೆ ಹೇಳಿದ್ರು ಅದು S K D R P ಅಲ್ಲಿ ಕಟ್ಟುವುದಲ್ಲ, ಕಟ್ಟಲೇಬೇಕು, ಅದರಲ್ಲಿ ಹತ್ತು ಆ, ಕಟ್ಟದಿದ್ರೆ ಬೇರೆ ಎಲ್ಲಿಯೂ ಆಗುದಿಲ್ಲ ಅಂತ ನಂಗೆ ಹೇಳಿದ್ದಾರೆ.
ಎಲ್ಲಿ ಆಗುದು? ಹ್ಮ್ ಅಲ್ಲಿಗೆ ಗೊತ್ತಾಯ್ತಲ್ಲ ನಿಮಗೆ ಡೂಪ್ಲಿಕೇಟ್ ಅಂತ.
ಹಾ, ನಂಗೆ ಗೊತ್ತಾಗಿದೆ.
ಹಾ
ಅಂದ್ರೆ ಅದು ನಿನ್ನೆ ಮಾಹಿತಿ ಸಿಕ್ಕಿದ್ದು, ಒಬ್ರು ಬೇರೆ ಸಂಘದ ಸೇವನಿರತ್ರಿ ಹೇಳಿದ್ದು ನಂಗೆ, ಬೇರೆ ಕಡೆಯವರು.
ಹೌದಾ? ಹ್ಮ್ ಹ್ಮ್ ಹ್ಮ್
ಅದು ಬೇ- ಅಂದ್ರೆ ಅದು ನಿನ್ನೆ ಮಾಹಿತಿ ಸಿಕ್ಕಿದ್ದು, ಒಬ್ರು ಬೇರೆ ಸಂಘದ ಸೇವನಿರತ್ರಿ ಹೇಳಿದ್ದು ನಂಗೆ, ಬೇರೆ ಕಡೆಯವರು.
ಹೌದಾ? ಹ್ಮ್ ಹ್ಮ್ ಹ್ಮ್
ಅದು ಬೇರೆ ಎಲ್ಲಿ ಸಹ ಕಟ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ದಾರೆ.
ಹೌದು. ಹ್ಮ್ ಈಗ ಈ ನೀವು ಸಂಘಕ್ಕೆ ಸೇರಿ ಎಷ್ಟು ವರ್ಷ ಆಯ್ತು?
ನಂದು ಎಂಟು ವರ್ಷ ಆಯ್ತು, ಎಂಟು ವರ್ಷ ಆಯ್ತು ಸಂಘದಲ್ಲಿ.
ಎಂಟು ವರ್ಷ ಆಯ್ತು. ಹ್ಮ್ ಹ್ಮ್ ಹ್ಮ್
ಅದು ಸಹ ಅವರೇ ಸಂಘ ಮಾಡಿ ಸಂಘ ಮಾಡಿ ಅಂತ ಹೇಳಿ ಮಾಡಿಸಿದ್ದು.
ಹ್ಮ್ ಎಷ್ಟು ಜನ ಇದ್ದಾರೆ ನಿಮ್ಮ ಸಂಘದಲ್ಲಿ?
ನಾವು ಐದು ಜನ ಇದ್ದೇವೆ ಸಂಘದಲ್ಲಿ.
ಈಗ ಎಲ್ಲರೂ ತೀರ್ಮಾನ ಮಾಡಿದ್ದೀರಾ?
ಹಾ, ಎಲ್ಲರೂ. ನಾವು ಯಾರು ಸಹ ಕಟ್ಟುದಿಲ್ಲ ಮೊನ್ನೆಯಿಂದ, ಯಾರು ಸಹ ಇಲ್ಲ.
ಯಾರು ಕೂಡ? ಹ್ಮ್ ಮತ್ತೆ ಈಗ ಕಟ್ಟುದಿಲ್ಲ ಅಂತ ಅಂದಾಗ ಮನೆಗೆ ಏನೋ ಬಂದಿದ್ದಾರೆ?
ಅದೇ ಮೊದಲು ಬುಧವಾರ ಬಂದದ್ದೇ, ಅದ ಆಮೇಲೆ ಬರ್ಲಿಲ್ಲ, ಬರ್ಲಿಲ್ಲ ಅವರು ಮನೆಗೆ ಬರ್ಲಿಲ್ಲ.
ಆಮೇಲೆ ಬರಲಿಲ್ಲ. ಮನೆಗೆ ಬಂದಾಗ ಏನಂದ್ರು?
ಬಂದದ್ದೇ ನೀವು ಯಾಕೆ ಕಟ್ಟುದಿಲ್ಲ ಅಂತ ಕೇಳಿದ್ರು.
ಹ್ಮ್
ಹಾಗೆ ಹೇಳಿದೆ, ನಂಗೆ ಲಾಭಾಂಶ ಇಷ್ಟರ ತನಕ ಕೊಡ್ಲಿಲ್ಲ ನೀವು, ಅದು ಕೊಡಿ.
ಹ್ಮ್ ಹ್ಮ್
ಮತ್ತೆ ಬ್ಯಾಂಕಿಗೆ ಹೋದೆ, ಬ್ಯಾಂಕಿಗೆ ಹೋಗುವಾಗ ಅಲ್ಲಿ ಸ್ಟೇಟ್ಮೆಂಟ್ ಕೊಡ್ಲಿಲ್ಲ. ಸಂಘದ ಆಫೀಸಿಂದ ಅವರು ಇಮೇಲ್ ಕಳಿಸಿದ್ರೆ ನಮಗೆ ಬರ್ತದೆ, ನಿಮಗೆ ಕ- ಸಿಗುವುದು ಅಂತ ಹೇಳಿದ್ರು.
ಹ್ಮ್ ಸಂಘದ ಆಫೀಸಲ್ಲಿ ಇರುದು ಸುಳ್ಯದಲ್ಲಿ.
ಸುಳ್ಯ. ಹಾ, ಅದು ಅವರಿಗೆ ಬೇಕಾದ ಹಾಗೆ ಅಲ್ಲಿಂದ ಬರುದು.
ಹ್ಮ್ ನೀವು ಇನ್ನೊಂದ್ಸಲ ಎಲ್ಲರೂ ತೀರ್ಮಾನ ಮಾಡಿ ಒಟ್ಟಿಗೆ ಹೋಗಿ ಸುಳ್ಯದ ಆಫೀಸಲ್ಲಿ ಹೋಗಿ ಇಮೇಲ್ ಕಳಿಸ್ಲಿಕ್ಕೆ ಹೇಳಿ.
ಹಾ,
ಅವ್ರು ಇಮೇಲ್ ಕಳಿಸಿದ್ರೆ ಕೊಡ್ತಾರಲ್ಲ, ಇಮೇಲ್ ಕಳಿಸಿದ್ರೆ ಆಯ್ತು.
ಹೌದು
ಈಗ ನೇತ್ರಾವತಿ ಸಂಘದವರಿಗೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಆ ನಮಗೆ ಹೋಗುವಾಗ ನೀವು ಇಮೇಲ್ ಕಳಿಸ್ಲಿಕ್ಕೆ ಹೇಳಿದ್ದಾರೆ.
ಹೌದು.
ನಿಮ್ಮ ಹತ್ರ ಬೇರೆ ಯಾವ ಮಾತಾಡುವುದಿಲ್ಲ ನಾವು, ಸಂಘದ ನಮಗೆ ಸ್ಟೇಟ್ಮೆಂಟ್ ಬೇಕು, ಅದು ನೀವು ಕೊಡೋದು ನಮಗೆ ಬೇಡ, ನಾವೇ ಹೋಗಿ ಬ್ಯಾಂಕಲ್ಲಿ ತಗೊಳ್ತೇವೆ, ನೀವೊಂದು ಇಮೇಲ್ ಕಳಿಸಿದ್ರೆ ಸಾಕು ಅಷ್ಟೇ.
ಹ್ಮ್ ಹ್ಮ್ ಬ್ಯಾಂಕಿಂದ ವಿಪತ್ತಲ್ಲಿ ಇದ್ದೆ ನಾನು, ನಾನು ವಿಪತ್ತಲ್ಲಿ ಸ್ಟಾರ್ಟಿಂಗ್ ಇದ್ದದ್ದು.
ಹಾಂ ಹಾಂ ವಿಪತ್ತಲ್ಲಿ
ಇಷ್ಟರ ತನಕ ಸಿಕ್ಕಿದಂದ್ರೆ ಒಂದು ಟೀ ಶರ್ಟ್, ಎರಡು ಟೀ ಶರ್ಟ್ ಮತ್ತು ಒಂದು ಬನ್ ಪ್ಯಾಂಟ್ ಮಾತ್ರ ಸಿಕ್ಕಿದ್ದು.
ಹೌದು. ಮತ್ತೆ
ಅದು ಸಹ ಈಗ ಬರುದೇ ಇಲ್ಲ ಪ್ಯಾಂಟ್. ನಿಮ್ಮ ಆ, ನೀವು ಬೇರೆ ಪ್ಯಾಂಟ್ ಅಲ್ಲಿ ಇದು ಮಾಡಿ ಅಂತ ಹೇಳ್ತಾರೆ.
ಹಾಂ ಹಾಂ
ನಮ್ಮ ಒಟ್ಟಿಗೆ ಒಬ್ಬ ಸೇರಿದವನಿಗೆ ತಲೆಯಲ್ಲಿ ಒಂದು ಆಪರೇಷನ್ ಆಯ್ತು, ಅವನಿಗೆ ಇಷ್ಟರ ತನಕ ಸುರಕ್ಷೆ ಸಿಗ್ಲಿಲ್ಲ.
ಹ್ಮ್ ಸಿಗ್ಲಿಲ್ಲ. ಹ್ಮ್
ಗವರ್ಮೆಂಟ್ ಹಾಸ್ಪಿಟಲ್ ಇಂದ ಕೊಡುದು ಒಂದೇ ಒರಿಜಿನಲ್ ಬಿಲ್.
ಹ್ಮ್
ಇವರು ಗಡಿ ಗಡಿ ಕೇಳಿದ್ರೆ ಬಿಲ್ ಎಲ್ಲಿಂದ ಕೊಡುದು ಇವರಿಗೆ?
ಹ್ಮ್
ಒಂದು ಬಿಲ್ ತಗೊಂಡೋಗಿದ್ದಾರೆ, ವಾಪಸ್ ಬಿಲ್ ಕೇಳುದು.
ಹ್ಮ್ ಹ್ಮ್ ಯಾರು ಇವರೇ ತಗೊಂಡೋಗಿದ್ದಾರೆ?
ಒಂದು ಕಳಿಸಿದ್ದಾನೆ ಅವ ಮೇಡಮ್ ಹತ್ರ ಕೊಟ್ಟು, ಇಷ್ಟರ ತನಕ ಅದು ಸಹ ಬರ್ಲಿಲ್ಲ.
ಹ್ಮ್ ಹ್ಮ್
ಅದನ್ನು ಸಹ ಮೊನ್ನೆ ಕೇಳಿದೆ.
ಹ್ಮ್ ಈಗ ವಿಪತ್ತು ಅಲ್ಲಿ ಕೆಲಸ ಎಲ್ಲ ಮಾಡಿದ್ದೀರಾ ನೀವು?
ಹಾ, ತುಂಬಾ ಕಡೆ ಮಾಡಿದ್ದೇನೆ.
ಹಾ, ಹೆಸರು ಮಾತ್ರ ಅವರಿಗೆ, ಕೆಲಸ ಮಾಡೋದು ನಿಮ್ಮನ್ನು.
ಹಾ, ಹೆಸರು ಅವರಿಗೆ. ಹೌದು, ನಾವು ನಮ್ಮ ಮಿಷಿನ್ ಕೊಂಡೋಗಿ ಕೆಲಸ ಮಾಡುವುದು.
ಹ್ಮ್ ಹ್ಮ್ ಹ್ಮ್
ಅದು ಹಾಳಾದ್ರೆ ಇಷ್ಟರ ತನಕ ಬಿಲ್ಲು ಸಹ ಬರ್ಲಿಲ್ಲ. ಪೆಟ್ರೋಲು ನಮ್ಮ ಇದ್ದೆ ಹೋಗುದು, ನಾವು ಅದು ಬಿಲ್ ತಗೊಳ್ತಾರೆ, ಬರ್ಲಿಲ್ಲ, ಹಣ ಬರ್ಲಿಲ್ಲ.
ನಿಮ್ಮ ಕೈಯಲ್ಲಿ. ಹಾ ಹಾ
ನಾನೀಗ ಮೊನ್ನೆಯಿಂದ ನಂಗೆ ಮೊನ್ನೆ ಒಂದು ಕೆಲಸಕ್ಕೆ ಹೇಳಿದ್ರು.
ಎಲ್ಲದಕ್ಕೂ ಸರ್ಕಾರದಿಂದ ಬರ್ತದೆ.
ಹಾ,
ಎಲ್ಲ ಸರ್ಕಾರದ ಟೆಂಡರ್ ಇವರು ತಗೊಂಡು ಕೆಲಸ ಮಾಡಿಸೋದು ನಿಮ್ಮಿಂದ.
ಹೌದು
ಅದರಲ್ಲಿ ಕೂಡ ಹಣ, ಇಲ್ಲಿ ಬಡ್ಡಿ ವ್ಯವಹಾರದಲ್ಲೂ ಕೂಡ ಹಣ, ಒಟ್ಟಿನಲ್ಲಿ ಒಂದು ರೂಪಾಯಿ ಕೂಡ ಅವರು ಬಿಡುವುದಿಲ್ಲ. ಅದೇ ರೀತಿ ನಾವು ಇನ್ನು ಮುಂದೆ ನಮ್ಮ ಕಾಲ ಈಗ ನಮ್ಮದು ಕೂಡ ಒಂದು ರೂಪಾಯಿಗೂ ಲೆಕ್ಕ ಅವರು ಕೊಡ್ಬೇಕು.
ಹೌದು ಹೌದು ಕೊಡ್ಬೇಕು.
ಆಮೇಲೆ ನಾವು ಕಟ್ತೇವೆ, ನಮ್ದು ಯಾರ್ದು ಋಣ ನಮಗೆ ಬೇಡ.
ಹಾ, ನಾವು ಕಟ್ಟುದಿಲ್ಲ ಅಂತ ಹೇಳಿಲ್ಲ. ಮೊನ್ನೆ ಸಹ ಅವ್ರು ಬಂದವರ ಹತ್ರ ಸಹ ಕಟ್ಟುದಿಲ್ಲ ಅಂತ ಹೇಳಿ ಇಲ್ಲ.
ಹಾ ಹ್ಮ್ ಈಗ ಋಣ ಋಣ ಅಂತ ಹೇಳ್ತಾರೆ ನೀವು, ಋಣ ದೇವರ ಋಣ, ನಾವು ದೇವರ ಮೇಲೆ ಹಾಕ್ತೀವಿ, ನಾವು ಶಾಪ ಶಾಪ ಆಗ್ತದೆ, ಶಾಪ ಬರ್ತದೆ ನಿಮ್ಗೆ, ಹಾಗೆ ಹೀಗೆಲ್ಲ ಹೇಳ್ತಾರೆ. ಸರಿ, ಓಕೆ, ಋಣ ಈಗ ನಮ್ಮಿಂದ ಒಂದು ರೂಪಾಯಿ ಹೆಚ್ಚುವರಿ ತಗೊಂಡಿದ್ದು ಕೂಡ ಅವ್ರದ್ದು ಅವ್ರದ್ದು ಋಣನೇ, ಅವ್ರ ಹತ್ರ ಋಣ ಇದೆ, ನಮ್ಮದು ನಮ್ಮದು ಕೂಡ ಋಣ ಇದೆ.
ಹೌದು ಹೌದು
ಋಣ ಋಣ ಲೆಕ್ಕಾಚಾರ ಆಗ್ಲಿ, ಲೆಕ್ಕಾಚಾರ ಆದ್ಮೇಲೆ ನೀವು ಕಟ್ಟಿ, ಅಲ್ಲಿಯ ತನಕ ನೀವು ನಿಲ್ಸಿ ಅಷ್ಟೇ.
ಹೌದು. ಹ್ಮ್ ನಿಲ್ ನಾವು ಮೊನ್ನೆಯಿಂದ ನಿಲ್ಲಿಸಿದ್ದೇವೆ.
ಹ್ಮ್
ಅದೇ ನೇತ್ರಾವತಿ ಅವರ ಒಂದು ಸಂಘದ್ದು ಮನ್ನಾ ಮಾಡಿದ್ದಾರೆ.
ಹ್ಮ್ ಹೌದು ಹೌದು ಹೌದು.
ಅದೇಗೆ ಅವರ ಒಂದೇ ಸಂಘದ್ದು ಮನ್ನಾ ಆದದ್ದು? ನಾನು ಬ್ಯಾಂಕಲ್ಲಿ ಕೇಳುವಾಗ ಮ್ಯಾನೇಜರ್ ಹೇಳಿದ್ದು ಅದು ಎಸ್ ಕೆ ಡಿ ಪಿ ಅವರಿಂದ ಅವರು ಹಾಕಿದ್ದು ಅಂತ ಹೇಳಿದ್ರು ಮ್ಯಾನೇಜರ್.
ಹ್ಮ್ ಹ್ಮ್
ಇವರು ಮೊನ್ನೆ ಸೂಪರ್ವೈಸರ್ ಬಂದವರು ಇವರ ಹತ್ರ ಹೇಳಿದ್ದು ಹೆಗ್ಗಡೆ ಅವರು ಹಾಕಿದ್ದು ಅಂತ.
ಹ್ಮ್ ಹಾಗಾದ್ರೆ ನಿಮ್ಗೆ ಯಾಕೆ ಹಾಕ್ಲಿಲ್ಲ ಹೆಗ್ಗಡೆ ಅವರು?
ಅದೇ ನಾವು ಸಹ ಹಾಗೆ ಕೂಲಿ ಕೆಲಸ ಮಾಡಿ ಕಟ್ಟುದಲ್ಲ.
ಹಾ, ವೀರೇಂದ್ರ ಹೆಗ್ಗಡೆ ಅವರೇ ನೋಡಿ, ನೇತ್ರಾವತಿ ಸಂಘಕ್ಕೆ ಮಾತ್ರ ನೀವು ಯಾಕೆ ಮನ್ನಾ ಮಾಡಿದ್ದೀರಾ? ಇವ್ರದ್ದು ಸಾಲ ಯಾಕೆ ಮನ್ನಾ ಆಗ್ಲಿಲ್ಲ? ಸರ್ಕಾರದಿಂದ ಆಗಿದ್ರೆ ಸ್ಟೇಟ್ಮೆಂಟ್ ಯಾಕೆ ಕೊಡ್ತಾ ಇಲ್ಲ? ಈಗ ನೇತ್ರಾವತಿ ಸಂಘಕ್ಕೆ ಬ್ಯಾಂಕಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಬಾಕಿ ಅವರಿಗೆ ಯಾಕೆ ಕೊಡ್ತಾ ಇಲ್ಲ?
ಅದೇ
ಸರಿ, ಅವರು ಹೇಳಿದಾಗೆ ನಾವು ಯೋಜನಾಧಿಕಾರಿಗೆ ಹೋಗಿ ಅರ್ಜಿ ಹಾಕಿ ಒಂದು ಹೇಳುವ, ಇಮೇಲ್ ಕಳಿಸ್ಲಿ, ಸ್ಟೇಟ್ಮೆಂಟ್ ನಿಮ್ಗೆ ಸಿಗ್ಲೇಬೇಕು, ಕೊಡ್ಲೇಬೇಕು.
ಹಾ ಅದೇ ಹೆಗ್ಗಡೆ ಅವರು ಹೇಳಿದ್ದು ಬ್ಯಾಂಕಿಂದ ಹಣ ಕೊಡುವುದಂತ.
ಅಲ್ಲಿವರೆಗೂ ನೀವು ಕಟ್ಟೋದನ್ನು ನಿಲ್ಲಿಸಿ, ಮತ್ತೆ ನೋಡುವ. ಹಾ
ಈಗ ಬ್ಯಾಂಕಿಂದ ಹಣ ಕೊಡುದಾದ್ರೆ ನಂಗೆ ಅಷ್ಟೇ, ನಮಗೆ ಸ್ಟೇಟ್ಮೆಂಟ್ ಬ್ಯಾಂಕಿನವರೇ ಕೊಡ್ಬೇಕು.
ಹೌದು, ಕೊಡ್ಬೇಕು.
ಮತ್ತೆ ಇವರು ಅಲ್ಲಿಂದ ಯಾಕೆ ಕಳಿಸುದು?
ಮತ್ತೆ ಹೆಗಡೆ ಅವರು ಹಾಕಿದ್ದು ಅಂತ ಬ್ಯಾಂಕಿನವರು ಯಾಕೆ ಹೇಳಿದ್ದು ಅಲ್ವಾಯ್ತಾ? ಬ್ಯಾಂಕ್ ಈಗ ಇವರು ಹೇಳ್ತಾರಲ್ಲ, ಹೆಗಡೆ ಅವರು ಹಾಕಿ ಸಾಲ ಮನ್ನಾ ಮಾಡಿದ್ದಾರೆ ಅಂತ.
ಹಾ, ಹೌದು
ಬ್ಯಾಂಕಿನಿಂದ ಕೊಟ್ಟಿದ್ರೆ ಹೆಗಡೆ ಅವರು ಯಾಕೆ ಸಾಲ ಮನ್ನಾ ಮಾಡ್ಬೇಕು ಅಲ್ವಾ?
ಸಾಲ, ಹೌದು
ಈಗ ಸರ್ಕಾರದಿಂದ ಮನ್ನಾ ಆಗಿದ್ದು ಸರ್ಕಾರದಿಂದ, ಅದರಲ್ಲೂ ಕೂಡ ಅವರ ಅವರಿಗೆ ಅವರ ಹೆಸರು ಬರ್ಲಿ ಅಂತ, ಗೊತ್ತಾಯ್ತಾ?
ಹೌದು
ಸಾಲ ಮನ್ನಾ ಮಾಡಿದ್ದು ಸರ್ಕಾರ.
ಸರಕಾರ,
ಈಗ ಇವರು ಹೇಳುದು ಹೆಗ್ಡೆ ಅವರು ಮನ್ನಾ ಮಾಡಿದ್ದಾರೆ ಅಂತ, ಹೆಸರು ಬರ್ಲಿ ಅಂತ ಪುನಃ.
ಹೌದು. ಹಾ, ಹೆಸರು ಬರ್ಲಿ,
ಸರಿ, ಹೆಗ್ಡೆ ಅವರು ಆಗಿದ್ರೆ ಎಲ್ಲರದು ಮನ್ನಾ ಮಾಡ್ಲಿ ಹೆಗ್ಡೆ ಅವರೇ.
ಮನ್ನಾ ಮಾಡ್ಲಿ. ಈಗ ಎಲ್ಲರೂ ಕೂಲಿ ಕೆಲಸ ಮಾಡಿಯೇ ಕಟ್ಟುವವರು ಇರುದು, ಎಲ್ಲರದ್ದು ಮನ್ನಾ ಮಾಡ್ಲಿ.
ಹೌದು, ಎಲ್ಲರದು ಮನ್ನಾ ಮಾಡ್ಲಿ. ಸರ್ಕಾರದ್ದಾದ್ರೆ ಎಲ್ಲರದು ಮನ್ನಾ ಆಗಿರುತ್ತದೆ. ಈಗ ಸ್ಟೇಟ್ಮೆಂಟ್ ಸಿಕ್ಕಿದ್ರೆ ನಿಮ್ಗೆ ಗೊತ್ತಾಗ್ತದೆ ಕೆಲವರದ್ದು ಅಕೌಂಟಲ್ಲಿ ದುಡ್ಡು ಎಷ್ಟಿದೆ ಎಷ್ಟಿಲ್ಲ, ಸಾಲ ಎಷ್ಟಿದೆ ಎಷ್ಟಿಲ್ಲ, ಎಲ್ಲ ಗೊತ್ತಾಗ್ತದೆ ನಿಮಗೆ ಸಾಲ ಇದೆಯಾ ಇಲ್ವಾ.
ಹೌದು, ಗೊತ್ತಾಗ್ತದೆ. ಹೌದು.
ಮುಂದಕ್ಕೆ ಬ್ಯಾಂಕಲ್ಲೇ ನೀವು ಹೋಗಿ ಕಟ್ಟಿ. ಈಗ ಇವರ ಹತ್ರ ಕೊಟ್ಟು ನಾಳೆ ಅಲ್ಲಿ ಬ್ಯಾಂಕಿಂದ ಕೊಟ್ಟಿದ್ದು ಹೌದಾದ್ರೆ, ನೀವು ಇವರ ಹತ್ರ ಕಾಸು ಕೊಟ್ಟು ನಾಳೆ ಬ್ಯಾಂಕಿನವರು ನಿಮಗೆ ನೋಟಿಸ್ ಕಳಿಸಿದ್ರೆ ಅಲ್ವಾ?
ಹೌದು.
ಬೇಕಲ್ಲ ನಿಮಗೆ ಲೆಕ್ಕ ಬೇಕಲ್ಲ.
ನಮಗೆ ಪ್ರೂಫ್ ಯಾವ್ದು ಸಹ ಇಲ್ಲ.
ಹೌದು, ಪ್ರೂಫ್ ಬೇಕಲ್ಲ. ನಾಳೆ ಬ್ಯಾಂಕಿನವರು ಬಂದು ನೀವು ಸಾಲ ತಗೊಂಡಿದ್ದೀರಾ, ನೀವು ಸಾಲ ಕಟ್ಟಿ ಅಂತ ಹೇಳಿದ್ರೆ
ಹೌದು.
ಅಲ್ವಾ?
ಹೌದು.
ನಮಗೆ ಬ್ಯಾಂಕಿಂದ ಕೊಟ್ಟಿದ್ದು ಹೌದಾದ್ರೆ ಸಾಕ್ಷಿ ಕೊಡ್ಲಿ, ಇಲ್ಲಾಂದ್ರೆ ಅವರು ಹೇಳಲಿ ಬ್ಯಾಂಕಿಂದ ಕೊಟ್ಟಿದ್ದಲ್ಲ ಅಂತ ನೇರವಾಗಿ ಹೇಳಲಿ ಅವರು ಅಲ್ವಾ?
ಸಾಕ್ಷಿ ಕೊಡ್ಬೇಕು, ಹೇಳ್ಬೇಕು. ನೇರವಾಗಿ ಹೇಳಿ.
ಈಗ ಅವ್ರು ಹೇಳುದೇನು, ನೇರವಾಗಿ ನಿಮಗೆ ಬ್ಯಾಂಕಿಂದ ಬರ್ತದೆ ಅಂತ.
ಹೌದು.
ಬ್ಯಾಂಕಿಂದ ಬರುವುದಾದ್ರೆ ಬ್ಯಾಂಕಿನ ಸ್ಟೇಟ್ಮೆಂಟ್ ಕೊಡ್ಲಿಕ್ಕೆ ಏನು?
ಹೌದು, ಗೌರ್ಮೆಂಟ್ ಗೌ ಬ್ಯಾಂಕಿಂದ ಬರುದಾದ್ರೆ ಬ್ಯಾಂಕಿನವ್ರು ಕೊಡ್ಲೇಬೇಕಲ್ಲ.
ಹೌದು ಹೌದು, ಈಗ ನನಗೂ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಎರಡು ವರ್ಷ ಹಿಂದೆನೆ ಕೊಟ್ಟಿದ್ದಾರೆ. ಈಗ ನೇತ್ರಾವತಿ ಸಂಘಕ್ಕೆ ಕೊಟ್ಟಿದ್ದಾರೆ, ತುಂಬಾ ಜನ ಈಗ ಸ್ಟೇಟ್ಮೆಂಟ್ ತಗೊಂಡಿದ್ದಾರೆ. ಅದ್ಯಾಕೆ ಒಬ್ಬೊಬ್ಬರಿಗೆ ಕೊಡ್ತಾರೆ, ಒಬ್ಬೊಬ್ಬರಿಗೆ ಕೊಡುವುದಿಲ್ಲ?
ಹೌದು.
ಈಗ ನಿಮ್ಮದು ಸಂಘ ಆದ್ಮೇಲೆ ನಿಮಗೆ ಸ್ಟೇಟ್ಮೆಂಟ್ ಕೊಡ್ಲೇಬೇಕು. ಯಾಕಂದ್ರೆ ಅದು ನಾವು ಹೇಳುದಲ್ಲ ಕೊಡ್ಬೇಕು ಅಂತ, ಆರ್ ಬಿ ಐ ಹೇಳುದು, ಸರ್ಕಾರ ಹೇಳುದು.
ಹೌದು.
ಆರ್ ಬಿ ಐ ಗೈಡ್ಲೈನ್ಸ್ ಅಲ್ಲೇ ಇದೆ, ನಿಮಗೆ ಪಾಸ್ ಪುಸ್ತಕ ಕಡ್ಡಾಯವಾಗಿ ಕೊಡ್ಲೇಬೇಕು. ಪಾಸ್ ಪುಸ್ತಕ ಇಲ್ಲಾಂದ್ರೆ ಸ್ಟೇಟ್ಮೆಂಟ್ ಮೂರು ತಿಂಗಳಿಗೊಮ್ಮೆ ಇಲ್ಲಾಂದ್ರೆ ಆರು ತಿಂಗಳಿಗೊಮ್ಮೆ ಸ್ಟೇಟ್ಮೆಂಟ್ ಕೊಡ್ಲೇಬೇಕು ಅಂತ ಇದೆ. ಆದ್ರೆ ಇವರು ಕೊಡ್ತಾ ಇಲ್ಲ.
ಕೊಡ್ತಾ ಇಲ್ಲ.
ಅದನ್ನು ನೋಡುವ, ಅದೊಂಥರ ಒಂದು ರೀತಿಯಲ್ಲಿ ನಾವು ಆ ಥರ ಒಂದು ಪ್ರಯತ್ನ ಮಾಡುವ.
ಆಯ್ತು. ಆಯ್ತು.
ಯೋಜನಾಧಿಕಾರಿಗೆ ಕೇಳಿ ಇಮೇಲ್ ಕಳಿಸಿ ಒಂದು ಕೊಡ್ತಾರ ನೋಡುವ.
ಆಯ್ತು. ಹ್ಞೂ. ಆಯ್ತು.
ಕೊಡ್ಲಿಲ್ಲ ಅಂದ್ರೆ ಮತ್ತೆ ಮುಂದೆ ಯಾವ ತರ ಮಾಡುದು ಅಂತ ತೀರ್ಮಾನ ಮಾಡುವ.
ಆಯ್ತು.
ಸರಿ, ಹೌದು. ಹೇಳಿ, ನಿಮ್ಮ ಹೆಸರು?
ಸೀತಾರಾಮ್ ಅಂತೇಳಿ.
ಹಾ, ನೀವು ಒಂದೇ ಸಂಘದವರ?
ಒಂದೇ ಸಂಘದವರು.
ಹಾ, ಎಷ್ಟು ಸಾಲ ಉಂಟು ನಿಮ್ಗೀಗ?
ನಮ್ಮ ನಮ್ಮದು ಮೂವತ್ತ ನಾಲ್ಕು ಸಾವಿರ ಉಂಟು.
ಮೂವತ್ನಾಲ್ಕು ಸಾವಿರ ಉಂಟು. ಉಳಿತಾಯ ಎಷ್ಟಿರ್ಬೋದು ನಿಮ್ದು?
ಉಳಿತಾಯ ಒಂದು ಹನ್ನೊಂದು ಸಾವಿರ ಇರ್ಬೋದು.
ಹೌದು.
ಹ್ಞೂ,
ಎಷ್ಟು ವರ್ಷದಿಂದ ಬಡ್ಡಿ ಕಟ್ಟಿದ್ದು ಜಾಸ್ತಿ ಆಗಿದೆ, ನಿಮ್ಮ ಲೆಕ್ಕಾಚಾರ ಮಾಡಿದ್ರಿ ನೀವು?
ಹೌದೌದು, ಎಪ್ಪತ್ತ ಎಂಟು ಸಾವಿರ ಚಿಲ್ಲರೆ ಬಡ್ಡಿ ಕಟ್ಟಿದ್ದಾಗಿದೆ.
ಹಾ. ಹ್ಮ್. ಹೌದಾ?
ಎರಡು ಲಕ್ಷದ ತೊಂಬತ್ತು ಸಾವಿರ ಸಾಲ ತಗೊಂಡು.
ಸಾಲ ತಗೊಂಡಿದ್ದೀರಿ. ಈಗ ಹೇಗೆ ಗೊತ್ತಾಯ್ತು ನಿಮ್ಗೆ? ಇವರು ಹೇಳಿದ್ರಾ?
ವಿಶ್ವನಾಥರಿಂದ ಅವರದ್ದು ವಾಟ್ಸಪ್ ಇದರಲ್ಲಿ ನೋಡಿ ಗೊತ್ತಾದ್ದು ನನಗೆ, ಯೂಟ್ಯೂಬಲ್ಲಿ.
ಹ್ಮ್. ಹ್ಮ್.
ಹಾಗೆ ನಾವು ತೀರ್ಮಾನ ಮಾಡಿದ್ದೀವಿ.
ಯೂಟ್ಯೂಬ್ ಅಲ್ಲಿ ನೋಡಿ ವಿಶ್ವನಾಥ್ ಅವರು, ನೇತ್ರಾವತಿ ಸಂಘದವರು ಹೇಳಿ ನಿಮಗೆ ಗೊತ್ತಾಗಿದ್ದ ಅಲ್ಲ, ನೀವು ಸ್ಟೇಟ್ಮೆಂಟ್ ನೋಡಿದ್ರ?
ನಾವು ನಮ್ಮ ಸಂಘದಲ್ಲಿ ತೀರ್ಮಾನ ಮಾಡಿದಾಗ ನಮಗೆ ಗೊತ್ತಾದ್ದು ಯೂಟ್ಯೂಬಲ್ಲಿ.
ಹಾ ಹಾ ಸ್ಟೇಟ್ಮೆಂಟ್ ನೋಡಿದಿರ ನೀವು?
ಹ್ಞೂ, ಹಾಗೆ ಅದರಲ್ಲಿ ಇದೆ.
ಹಾ, ಅದರಲ್ಲಿ ಇದೆ. ಹ್ಮ್.
ಹೌದು.
ಸಂಘದವರಿಗೆ ಏನು ಹೇಳ್ತೀರಾ ನೀವು? ಅವ್ರದ್ದು ಈಗ ಸಾಲ ಮನ್ನಾ ಮಾಡಿದರೆ ನಿಮ್ದು ಮಾಡ್ಬೇಕಲ್ಲ.
ಹೌದು, ನಮ್ಮ ಸಾಲ ಮನ್ನಾ ಮಾಡಿ ಆಮೇಲೆ ನಾವು ಕಟ್ಟುವುದಾದರೆ ಕಟ್ಟುತ್ತೇವೆ, ಇಲ್ಲದಿದ್ದರೆ ಇಲ್ಲ ಅಂತ ಹೇಳಿ. ಹಾಗೆ.
ಬೇರೆ ಏನಾದರೂ ಕಿರುಕುಳ ಕೊಟ್ಟಿದ್ದಾರಾ?
ಇಲ್ಲ, ಏನಿಲ್ಲ, ನನಗೇನು ಕಿರುಕುಳ ಕೊಡಲಿಲ್ಲ.
ಮುಂಚೆ ಏನಾದರೂ ಸಮಸ್ಯೆ ಆಗಿದೆಯಾ? ಹ್ಮ್.
ಅಂದರೆ ವೈಯಕ್ತಿಕವಾಗಿ ಮನೆಗೆ ಬಂದು ಏನೂ ಇದು ಮಾಡಲಿಲ್ಲ.
ಇನ್ನು ಮುಂದೆ ಬಂದ್ರೆ ವಿಡಿಯೋ ಮಾಡಿ ಪ್ರಶ್ನೆ ಮಾಡಿ, ನಿಮ್ಮ ನಿಮ್ಮ ಹಕ್ಕುಗಳನ್ನು ನೀವು ಕೇಳಿ. ಹೇಳಿ, ಏನು ಹೆಸರು ನಿಮ್ದು?
ನಂದು ವಿತಾನ್ ಅಂತೇಳಿ, ನೆಲರ ಸಂಘ.
ಹ್ಮ್ ಹ್ಮ್
ನಂದು ಇದು ಹಣ ಕಟ್ತಿದ್ದೇನೆ ನಾನು, ಇನ್ನು ಸ್ವಲ್ಪ ಇದೆ ಅಷ್ಟೇ.
ಹ್ಮ್
ಈಗ ಲೋನ್ ಕೇಳುವಾಗ ಕೊಡ್ತಿಲ್ಲ.
ಹ್ಮ್
ಮತ್ತೆ ಅಮ್ಮಂದು ಅಂಗವಿಕಲರದ್ದು ಮಾಡ್ಲಿಕ್ಕೆ ಅಂತ ಕಟ್ ತಕೊಂಡದ್ದು ತರಲಿಲ್ಲ ಇಷ್ಟರ ತನಕ.
ಹ್ಮ್
ಮೇಡಮು ವಾರಕ್ಕೊಮ್ಮೆ ಬಂದು ನನ್ನ ಕಮ್ಮಿ ಹಣ ಕಮ್ಮಿ ಇದ್ರೆ ಮನೆಗೆ ಬಂದು ಬೊಬ್ಬೆ ಹಾಕ್ತಾರೆ.
ಹ್ಮ್ ಹ್ಮ್
ನನಗೆ ಕಟ್ಟಲಿಕ್ಕೆ ಆಗುದಿಲ್ಲ, ನಾನು ಒಬ್ಬನೇ ಕೆಲಸ ಮಾಡಿ ಆಗ್ಬೇಕಷ್ಟೇ, ಬೇರೆ ಯಾರಿಲ್ಲ ಮನೆಯಲ್ಲಿ.
ಹ್ಮ್ ಎಷ್ಟು ವರ್ಷ ಆಯ್ತು ನೀವು ಸಂಘಕ್ಕೆ ಸೇರಿ?
ನಾನು ನಲ್ಲರ ಸಂಘಕ್ಕೆ ಫಸ್ಟಿಂದ ಸೇರ್ತಿದ್ದೆ, ನಾಲ್ಕು ಎಂಟು ವರ್ಷ ಆಯ್ತು.
ಎಂಟು ವರ್ಷ ಆಯ್ತಾ?
ಹ್ಮ್
ಹ್ಮ್. ಈಗ ಸಾಲ ಎಷ್ಟಿದೆ ಬಾಕಿ?
ಸಾಲ ಈಗ ನಲವತ್ತು ಸಾವಿರ ಇದೆ ಅಷ್ಟೇ.
ನಲವತ್ತು ಸಾವಿರ ಇದೆ.
ಹಾ, ಆದ್ರೂ ಬಿಡುದಿಲ್ಲ.
ಎಷ್ಟು ವಾರ ಆಯ್ತು ನೀವು ಕಟ್ಟದೆ ನಿಲ್ಲಿಸಿ?
ನಾ ಅವ್ರು ಕಟ್ಟೋದ್ರಿಂದ ಆಗಿಂದ ಕಟ್ಟುದಿಲ್ಲ ಒಂದು ವಾರ.
ಒಂದು ವಾರ ಆಯ್ತಾ?
ಹ್ಮ್
ಆ, ಈಗ ನಿಮ್ಗೆ ಕಟ್ಟಬಾರ್ದು, ಈಗ ನಮ್ಗೆ ಈ ತರ ಮೋಸ ಆಗಿದೆ ಅಂತ ಹೇಗೆ ಗೊತ್ತಾಯ್ತು? ಯಾರು ಹೇಳಿದ್ದು ನಿಮ್ಗೆ?
ಅದು ನಮ್ಮದು ಸಂಘ ಆಗುವಾಗ ಗೊತ್ತಾಯ್ತು.
ಹಾ,
ಮತ್ತೆ ಮೊಬೈಲಲ್ಲಿ ಆ ಮೇಸ್ತ್ರಿ ಮೊಬೈಲಲ್ಲಿ ಎಲ್ಲ ನೋಡುವಾಗ ಗೊತ್ತಾಯ್ತು.
ನೋಡಿದ್ರಾ?
ಹಾ, ಮತ್ತೆ ನಂಗೆ ಕಟ್ಟಲಿಕ್ಕೆ ಕಷ್ಟ ಆಗ್ತದೆ, ಮನೆಯಲ್ಲಿ ಯಾರಿಲ್ಲ, ನಾನು ಒಬ್ಬನೇ ಆಗ್ಬೇಕಷ್ಟೇ.
ಹ್ಮ್ ಹ್ಮ್ ಈಗ ನೀವು ಕಟ್ಟಿದ್ದೇ ಜಾಸ್ತಿ ಆಗಿದೆ.
ಹ್ಮ್ ಹೌದು,
ಈಗ ಅವ್ರದ್ದು ಸಾಲ ಮನ್ನಾ ಮಾಡಿದ್ದಾರೆ, ಅದಕ್ಕೆ ಏನ್ ಹೇಳ್ತೀರಾ ನೀವು?
ನಮಗೆ ಕೂಡ ನಮ್ದು ಕೂಡ ಮನ್ನಾ ಆಗ್ಬೇಕು, ನಾವು ಕಟ್ಟುದಿಲ್ಲ ಇನ್ನು.
ಹ್ಮ್. ಅಲ್ಲ, ಮನ್ನಾ ಆಗಿದೆ ನಿಮ್ದು, ಅವ್ರು ಸ್ಟೇಟ್ಮೆಂಟ್ ಕೊಟ್ಟರೆ ಅದರಲ್ಲಿ ಗೊತ್ತಾಗ್ತದೆ ನಿಮ್ಗೆ.
ಹ್ಮ್ ಹೌದು, ಸ್ಟೇಟ್ಮೆಂಟ್ ಸಿಗ್ಬೇಕು ನಮಗೆ.
ಹಾ.
ಹ್ಮ್ ಆಮೇಲೆ ನಾವು ಕಟ್ಟುದು ಎಂತ ಅಂತ ಹೇಳಿ ನೋಡಿ.
ಹ್ಮ್
ಬಿ ಪಿ ಜಾಸ್ತಿ ಆಗಿ ಒಂದು ವಾರ ಐಸಿಯಲ್ಲಿದ್ದೆ, ಏನು ಸಿಗ್ಲಿಲ್ಲ ನಂಗೆ.
ಹಾ ಹಾ ಸುರಕ್ಷ ಸುರಕ್ಷೆ ಮಾಡಿದ್ರ?
ಸುರಕ್ಷಾ ಮಾಡಿದ್ದೆ, ಸಿಗ್ಲಿಲ್ಲ.
ಹಾ, ಸಿಗ್ಲಿಲ್ಲ, ಏನು ಸಿಗ್ಲಿಲ್ಲ.
ಇಲ್ಲ, ಏನು ಸಿಗ್ಲಿಲ್ಲ.
ಹಾ.
ಅಮ್ಮನಿಗೆ ಕೂಡ ಒಂದು ವೀಲ್ ಚೇರ್ ಅಷ್ಟೇ ಸಿಕ್ಕಿದಷ್ಟೇ, ಮತ್ತೆ ಬೇರೆ ಏನು ಇದು ಮಾಡ್ಲಿಲ್ಲ.
ಹ್ಮ್ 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 ಅದು ವೀಲ್ ಚೇರ್ ಒಂದು ಕೊಟ್ಟಿದ್ದಾರಲ್ಲ, ಅದು ನೂರು ನೂರು ವರ್ಷಕ್ಕೆ ಸಾಕು, ಅದು ಅದನ್ನೇ ಹೇಳ್ಕೊಂಡು ಬರ್ತಾರೆ.
ಎಲ್ಲ ಅರ್ಜಿ ಎಲ್ಲ ತಕೊಂಡೋಗಿದ್ದಾರೆ, ಬೇರೆ ಏನು ಕೊಡ್ಲಿಲ್ಲ. ಅಲ್ಲ, ಅದಲ್ಲ ಅದಲ್ಲ ಇದು ಹಣ ಬರ್ತದೆ ಅಂತ ಹೇಳ್ತಿದ್ರು, ಅದು ಬರ್ಲಿಲ್ಲ.
ಅದು ಒಂದು ಗ್ರಾಮಕ್ಕೆ ಒಂದು ಕೊಟ್ರೆ ಸಾಕು. ಹಾ, ಬರ್ಲಿಲ್ಲ.
ಹಾ, ಎಲ್ಲ ಫುಲ್ಲು ಡೀಟೇಲ್ಸ್ ಎಲ್ಲ ತಕೊಂಡೋಗಿದ್ದಾರೆ.
ಯಾವ್ದಿದ್ರು ಕೂಡ ಇವರು ಬಡ್ಡಿ ಕಟ್ಟಿದ್ದಾರೆ, ಇನ್ಸೂರೆನ್ಸ್ ಕಟ್ಟಿದ್ದಾರೆ, ಡೂಪ್ಲಿಕೇಟ್ ಇನ್ಸೂರೆನ್ಸ್ ಕಟ್ಟಿದ್ದಾರೆ, ಅದಕ್ಕೆ ಬಡ್ಡಿ ಕಟ್ಟಿದ್ದಾರೆ, ಪಿ ಆರ್ ಕೆ ಅದು ಇದು ಏನೇನೋ ಎಲ್ಲ ಕಟ್ಟಿದ್ದಾರೆ. ಇವ್ರಿಗೆ ವೀಲ್ ಚೇರ್ ಕೊಟ್ಟಿದ್ದಾರೆ ಅಂದ್ರೆ ಸರ್ಕಾರದ ಅನುದಾನ ಇರ್ತದೆ, ಅದನ್ನೇ ಇವರು ಕೊಡೋದು. ಮತ್ತೆ ಒಂದು ಸಂಘದಲ್ಲಿ ಈಗ ಲಾಭಾಂಶ ದಾನ ಇನ್ನೊಬ್ಬರಿಗೆ ದಾನ ಮಾಡಬೇಕು ಅಂದ್ರೆ ಸಂಘದ ಎಲ್ಲರದು ಪರ್ಮಿಷನ್ ಬೇಕು. ಯಾರದು ಪರ್ಮಿಷನ್ ಇಲ್ಲದೆ ಯಾರು ಕೂಡ ಏನು ದಾನ ಮಾಡ್ಲಿಕ್ಕಿಲ್ಲ, ಅದು ಸಂಘದ ನಿಯಮ ಇರುವಂಥದ್ದು. ಆದ್ರೆ ಇವರಿಗೆ ಕೊಟ್ಟಿದ್ದಾರೆ, ಕೊಟ್ಟಿರೋದು ಒಳ್ಳೆ ವಿಷಯ. ಆದ್ರೆ ಇವರು ಹುಷಾರಿಲ್ಲದಾಗ ಕೊಟ್ ಕೊಡ್ಲಿಲ್ಲ, ಮತ್ತೆ ಇನ್ಶೂರೆನ್ಸ್ ಅದು ಇದೆಲ್ಲ ಕಟ್ಟಿದ್ದಾರೆ. ಇನ್ನೇನು ಹೇಳ್ತೀರಾ ಜನಗಳಿಗೆ? ಹೊಸದಾಗಿ ಅವರಿಗೆಲ್ಲ ಗೊತ್ತಿಲ್ಲ, ಕೆಲವರಿಗೆಲ್ಲ ಈ ತರ ಸುಗ್ರೀವಾಜ್ಞೆ ಬಂದಿದೆ, ಸಾಲ ಮನ್ನಾ ಆಗಿದೆ, ಈ ತರ ಡೂಪ್ಲಿಕೇಟ್, ಈ ತರ ಮೋಸ ಮಾಡಿದ್ದಾರೆ ಇಷ್ಟು ವರ್ಷದಿಂದ, ಅಂಥವರಿಗೆ ಏನು ಹೇಳ್ತೀರಾ ಹೊಸಬ್ರಿಗೆ, ಈಗ ನೋಡುವವರಿಗೆ?
ಇನ್ನು ಕಟ್ಟುದು ಬೇಡ ಅಂತ ಅಷ್ಟೇ, ಯಾರು ಕಟ್ಟುದು ಬೇಡ.
ಹ್ಮ್ ಲೆಕ್ಕಾಚಾರ ಸಿಗೋ ತನಕ ನಿಲ್ಲಿಸುವ ಅಷ್ಟೇ.
ಹಾ ಹಾ ಅಷ್ಟೇ. ಹ್ಮ್.
ಹಾ ಹ್ಮ್ ಹೇಳಿ, ಎಷ್ಟು ವರ್ಷ ಆಯ್ತು ನೀವು?
ನನ್ನ ಹೆಸರು ಉಗ್ರ. ಎಂಟು ವರ್ಷ ಎಂಟು ವರ್ಷ ಆಯಿತು ಸಾಲ ತಗೊಂಡಿದ್ದೆ.
ಎಂಟು ವರ್ಷ ಆಯ್ತು ಸಾಲ ತಗೊಂಡಿದ್ದೀರಾ? ಎಷ್ಟು ಬಾಕಿ ಇದೆ ಈಗ?
ಒಂದೂವರೆ
ಒಂದೂವರೆ ಬಾಕಿ ಇದೆ.
ಬಾಕಿ ಇದೆ.
ಹೇಗೆ ಗೊತ್ತಾಯ್ತು ನಿಮ್ಗೆ ಈಗ ಸಾಲ ಕಟ್ಟಬಾರ್ದು, ನಮ್ಗೆ ಈಗ ಮೋಸ ಆಗಿದೆ ಅಂತ ಹೇಗೆ ಗೊತ್ತಾಯ್ತು?
ಈ ನೇತ್ರ ಸಂಘದವರು ಇದ್ದಾರಲ್ಲ, ಅವರು ಲೋನು ಮನ್ನಾ ಆಗಿದೆಯಲ್ಲ, ಅದಕ್ಕೆ ನಮ್ಗೆ ಗೊತ್ತಾದ್ದು.
ಹಾ ಹ್ಮ್ ಹಾ, ನಿಮ್ದು ಕೂಡ ಮನ್ನಾ ಆಗಿರ್ತದೆ, ಸ್ಟೇಟ್ಮೆಂಟ್ ಕೇಳ್ತೀವಿ ಕೇಳಿದೆ.
ಹಾಂ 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 ಹೌದು.
ಈಗ ನೀವು ಕೇಳಿದಕ್ಕೆ ಏನು ಹೇಳಿದ್ರು?
ಫೈ ಹಣ ಕಟ್ಟಬೇಕು ಅಂತ ಹೇಳಿದ್ರು.
ಹಾಂ, ಕಟ್ಟಬೇಕಂತ ಹೇಳಿ.
ಹ್ಞೂ ಹ್ಞೂ
ಕಟ್ಟದಿದ್ರೆ ಏನು ಮಾಡ್ತಾರಂತ
ಅದು ಹೇಳಿ ಹೇಳಿಲ್ಲ ಹೇಳಿಲ್ಲ.
ಹೇಳಿಲ್ವಾ? ಹಾಂ, ನೀವು ಕೇಳಬೇಕಿತ್ತು, ಕಟ್ಟದಿದ್ರೆ ಏನು ಮಾಡ್ತೀರಿ ನೀವು ಹೇಳ್ತಾರೆ.
ಹಾಂ
ನಿಮ್ಮ ಆಧಾರ್ ಕಾರ್ಡ್ ಬ್ಯಾನ್ ಆಗ್ತದೆ, ಆ, ಬ- ಇದು ರೇಷನ್ ಕಾರ್ಡ್ ಬಂದಾಗ್ತದೆ, ಹಾಗೆ ಮಾಡ್ತೀವಿ ಹೀಗೆ ಮಾಡ್ತೀವಿ ಅಂತ ಹೇಳ್ತಾರೆ.
ಹ್ಞೂ
ಸರಿ, ಮಾಡೋದು ಮಾಡಲಿ. ಈಗ ನಿಮಗೆ ಸ್ಟೇಟ್ಮೆಂಟ್ ಬೇಕು.
ಬೇಕು.
ನೀವು ಕಟ್ಟಿದ್ದಕ್ಕೆ ಇಷ್ಟು ವರ್ಷದಿಂದ ನೀವು ಏನು ಕಟ್ಟಿದ್ದೀರಾ ಅದಕ್ಕೆ ಸ್ಟೇಟ್ಮೆಂಟ್ ಕೊಡಬೇಕು.
ಆ ಸ್ಟೇಟ್ಮೆಂಟು ನನಗೆ ಬೇಕು, ಹ್ಞೂ ಕೊಡಬೇಕು.
ಗೊತ್ತಿಲ್ಲ ತುಂಬ ಜನಕ್ಕೆ ಈಗ ಸ- ಸುಗ್ರೀವಾಜ್ಞೆ ಬಂದಿದೆ, ಸಾಲ ಮನ್ನಾ ಮಾಡಿ ಮಾಡಿದ್ದಾರೆ, ಜನಗಳಿಗೆ ಗೊತ್ತಿಲ್ಲ.
ಹೌದು
ಸ್ಟೇಟ್ಮೆಂಟ್ ಈಗ ಬ್ಯಾಂಕಲ್ಲಿ ಹೋಗಿದ್ದು ಹೋದರೆ ಕೊಡ್ತಾ ಇಲ್ಲ ಕೆಲವರಿಗೆ.
ಹೌದು
ಈಗ ಕೊಟ್ಟಿರುವವರಿಗೆ ಅದರಲ್ಲಿ ಗೊತ್ತಾಗಿದೆ, ಈಗ ಅವರಿಗೆ ಕೊಟ್ಟಿದ್ದಾರೆ, ವೃತ್ತಿ ಸಂಘದವರಿಗೆ ಕೊಟ್ಟಿದ್ದಾರೆ, ಹಾಗಾಗಿ ಗೊತ್ತಾಗಿದೆ.
ಗೊತ್ತಾಗಿದೆ. ಹಾಂ ಹೌದೌದು ಹೌದು ಹೌದು.
ಆ, ನೀವೇನು ಹೇಳ್ತೀರಿ ಈಗ?
ನಾವು ಹಣ ಕಟ್ಟಲಿಲ್ಲ, ಕಟ್ಟುವುದೇ ಇಲ್ಲ.
ಹ್ಮ್ ಕಟ್ಟುದಿಲ್ಲ. ಹಾಂ ಹ್ಮ್
ನಮಗೆ ಸ್ಟೇಟ್ಮೆಂಟು ಬೇಕು.
ಬೇಕು. ಎಲ್ಲದಕ್ಕೂ ನೀವು ಇಷ್ಟು ವರ್ಷ ಕಟ್ಟಿದ್ದಕ್ಕೆ ಉಳಿತಾಯಕ್ಕೆ ಬಡ್ಡಿ ಕೊಡಬೇಕು, ಅವರು ಪಾಸ್ ಪುಸ್ತಕ ಕೊಡಬೇಕು, ಸಂಘದ್ದು ಪಾಸ್ಬುಕ್ ಕೊಡಬೇಕು, ಸಾಲ ಬ್ಯಾಂಕಿದ್ದು ಕೊಟ್ಟಿದ್ದು ಹೌದಾದರೆ ಬ್ಯಾಂಕಿನ ಸ್ಟೇಟ್ಮೆಂಟಲ್ಲಿ ಇರಬೇಕು ನಿಮಗೆ ಸಾಲ ಬಂದಿದ್ದು, ಸರ್ಕಾರದಿಂದ ಸಬ್ಸಿಡಿ ಬಂದಿದ್ದು ನಿಮಗೆ ಸಿಗಬೇಕು.
ಹ್ಞೂ ಬಡ್ಡಿ ಕೊಡಬೇಕು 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 ಇರಬೇಕು. ಹೌದು. ಸಿಗ್ಬೋದು.
ಆಮೇಲೆ ನೀವು ಇನ್ಶೂರೆನ್ಸ್ ಡೂಪ್ಲಿಕೇಟ್ ಏನು ಕಟ್ಟಿದ್ದೀರಾ ಅದಕ್ಕೆಲ್ಲ ಬಡ್ಡಿ ಸೇರಿಸಿ ಅವರು ವಾಪಸ್ ಕೊಡಬೇಕು, ಇಲ್ಲಾಂದರೆ ಇನ್ಶೂರೆನ್ಸ್ ಬಾಂಡ್ ಒರಿಜಿನಲ್ ಕೊಡಬೇಕು.
ಬೇಕು, ಕೊಡಬೇಕು ಅಷ್ಟೇ.
ಅಷ್ಟು ಇದ್ದರೆ ಮಾತ್ರ ನೀವು ಕಟ್ಟಿ, ಕಟ್ಟಬೇಡಿ ಅಂತ ನಾವು ಹೇಳುವುದಿಲ್ಲ.
ಹಾಂ ಹಾಂ ಕಟ್ಟು.
ಅಲ್ಲಿಯವರೆಗೂ ನೀವು ನಿಲ್ಲಿಸಿ, ನಿಮ್ಮ ಹಕ್ಕುಗಳನ್ನು ನೀವು ಕೇಳಿ.
ಹಾಂ
ಈಗ ಒಂದು ರೂಪಾಯಿ ಕಮ್ಮಿ ಆದರೆ ಅವರು ಮನೆಗೆ ಬಂದು ಕೂರುದಿಲ್ವಾ, ಕಟ್ಟಿ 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 ಅಂತ.
ಸರಿ ಸರಿ. ಹೌದು, ಕಟ್ಟಿ ಅಂತ.
ಈಗ ನಿಮ್ಮ ಸರದಿ, ನೀವು ಕೂತ್ಕೊಳ್ಬೇಕು.
ಅದೇ.
ನಮಗೆ ಡಾಕ್ಯುಮೆಂಟ್ ಸಿಗುವ ತನಕ ನಾವು ಕಟ್ಟುದಿಲ್ಲ ಅಷ್ಟೇ.
ಹೌದು.